ಭಗವದ್ಭಕ್ತರಿರ್ತಾರೆ ಅಂತ. ಭಕ್ತರು ಭಕ್ತರು ಅಂತ ಕರಿತೇವೆ. ಭಕ್ತರಲ್ಲಿ ಮೂರು ವಿಧವಾದವರು. ಒಬ್ಬರು ಶ್ರೇಷ್ಠವಾದ ಭಕ್ತರು, ಎರಡನೆಯವರು ಮಧ್ಯಮದ ಭಕ್ತರು, ಮೂರನೆಯವರು ಅಧಮವಾದ ಭಕ್ತರು. ಅದರಲ್ಲಿ ಶ್ರೇಷ್ಠವಾದ ಭಕ್ತರು ಯಾರು ಅಂತ ಹೇಳಿದ್ರೆ, ಸರ್ವಭೂತೇಷು ಯಃ ಪಶ್ಯೇತ್ ಭಗವದ್ಭಾವಮಾತ್ಮನಃ ಭೂತಾನಿ ಭಗವತ್ಯಾತ್ಮನ್ ಏಷ ಭಾಗವತೋತ್ತಮಃ. ಯಾರು ಭಗವದ್ಭಕ್ತರಲ್ಲಿ ಶ್ರೇಷ್ಠನಾದವ ಅದೇ ಭಾಗವತೋತ್ತಮ ಅಂತ ಹೇಳಿದ್ರೆ 24 ಗಂಟೆಯೂ ದೇವರ ಪೂಜೆ ಮಾಡ್ತಾ ಇರೋದು, ಸ್ತೋತ್ರ ಹೇಳೋದು, ಇದ ಹೇಳೋದಿಲ್ಲ ಕೃಷ್ಣ. ಯಾರು ಎಲ್ಲರೊಳಗೂ ಕೂಡ ದೇವರನ್ನ ಕಾಣ್ತಾನೆ, ಇದನ್ನೇ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೆ ಗವಿಹಸ್ತಿನಿ ಶುನಿಚೈವ ಶ್ವಪಾಕೇಚ ಪಂಡಿತಾಹ ಸಮದರ್ಶಿನಃ ಅಂತ. ಎಲ್ಲರೊಳಗೂ ದೇವರು ಕೂತಿದ್ದಾನೆ ಅಂತ ತಿಳಿದುಕೊಳ್ಳುವಂಥದ್ದು ಸಕಲ ಜೀವರಾಶಿಗಳಲ್ಲಿ. ಅದಕ್ಕಾಗಿ ಯಾರಿಗೂ ತಾನು ಅವಮಾನ ಮಾಡದೇ ಇರುವಂಥದ್ದು, ತನ್ನ ಕೈಯಿಂದ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಯಾರಿಗೂ ಅವಮಾನ ಮಾಡದೇ ಇರುವಂಥದ್ದು. ನೋಡಿ, ಇದೆಲ್ಲ ನಮಗೆ ಬದುಕಿನಲ್ಲಿಲ್ಲ ಅಂತಲ್ಲ, ಬದುಕಿನಲ್ಲಿದೆ, ಮನಸ್ಸಿನಲ್ಲಿಲ್ಲ. ಅದಕ್ಕೆ ಯಾರಿಗಾದ್ರೂ ಸ್ವಲ್ಪ ಕಾಲು ತಾಗಿದ್ರೆ ನಮಸ್ಕಾರ ಮಾಡ್ತೇವೆ. ಹೀಗೆ ಯಾಕೆ ನಮಸ್ಕಾರ ಮಾಡುವುದು? ಅವರೊಳಗೆ ದೇವರು ಕೂತಿದ್ದಾನೆ ಅಂತ. ನಮಗೆ ಹಿಂದಿಂದ ಬಂದಿದೆ, ಆದರೆ ಯಾಕೆ ಅಂತ ಮರ್ತೋಗಿದೆ, ಗೊತ್ತಿಲ್ಲ. ದೇವರು ಕೂತಿದ್ದಾನೆ ಎಂಬ ಕಾರಣದಿಂದಲೇ. ಅದಕ್ಕೆ ನೋಡಿ, ಯಾರನ್ನೂ ತುಳಿಬಾರದು ಅಂತ ನಮ್ಮ ಹಿಂದಿಂದಲೂ ಬಂದಿರುವಂತಹದ್ದು. ಯಾರಿಗೂ ಒದಿಬೇಡ, ಯಾಕಂದ್ರೆ ಅದು ಒಳಗೆ ಕೂತಿರುವ ದೇವರಿಗೆ ಮಾಡುವ ಮಹಾ ಅಪರಾಧ. ಈ ರೀತಿ ಎಲ್ಲ ಕಡೆಯೂ ಕೂಡ ದೇವರ ಅನುಸಂಧಾನವನ್ನು ಮಾಡುವಂತಹದ್ದು. ಭಗವಂತ ಎಲ್ಲ ಕಡೆ ಕೂತಿದ್ದಾನೆ. ಎಲ್ಲ ಕಡೆಯೂ ಯಾವ ರೀತಿ ಕೂತಿದ್ದಾನೆ ಅಂದ್ರೆ ಒಂದೇ ರೀತಿ ಕೂತಿದ್ದಾನೆ. ಇದನ್ನು ಸಮದರ್ಶನ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ. ಅಂದ್ರೆ ನೋಡಿ, ಒಂದು ನಾಯಿಯ ಒಳಗೆ ದೇವರು ಯಾವ ರೀತಿ ಕೂತಿದ್ದಾನೋ ಒಂದು ಹಸುವಿನೊಳಗೂ ಹಾಗೆ ಕೂತಿದ್ದಾನಂತೆ. ಒಬ್ಬ ಯಾರು ಅತ್ಯಂತ ನೀಚನಾದ ವ್ಯಕ್ತಿ, ಅವನೊಳಗೆ ದೇವರು ಯಾವ ರೀತಿ ಗುಣಪೂರ್ಣನಾಗಿ ನಿರ್ದೋಷನಾಗಿ ಕೂತಿದ್ದಾನೋ ಅದೇ ರೀತಿ ಒಬ್ಬ ಬ್ರಾಹ್ಮಣನೊಳಗೂ ದೇವರು ಗುಣಪೂರ್ಣನಾಗಿ ನಿರ್ದೋಷನಾಗಿ ಕೂತಿದ್ದಾನಂತೆ. ಭಗವಂತ ಎಲ್ಲಾ ಕಡೆಯೂ ಒಂದೇ ರೀತಿ ಕೂತಿರುವವ, ಯಾವುದೇ ವ್ಯತ್ಯಾಸ ಅಲ್ಲ. ಈ ರೀತಿ ತಿಳಿದುಕೊಂಡು ಯಾರಿಗೂ ಕೂಡ ಅವಮಾನ ಮಾಡ್ಲಿಕ್ಕೆ ಹೋಗಬೇಡ. ಈ ರೀತಿ ಬಂದಾಗ ನಮಗೊಂದು ಪ್ರಶ್ನೆ ಬರ್ತದೆ, ಹಾಗಿದ್ರೆ ನಾಯಿಯೊಳಗೂ ದೇವರು ಕೂತಿದ್ದಾನೆ, ಹಸುವಿನೊಳಗೂ ದೇವರು ಕೂತಿದ್ದಾನೆ, ಹಸುವನ್ನು ಮಾತ್ರ ಯಾಕೆ ಪೂಜೆ ಮಾಡಬೇಕು, ನಾಯಿಯನ್ನು ಪೂಜೆ ಮಾಡೋಣ? ಯಾಕೆ ನಾಯಿ ಪೂಜೆ, ಯಾಕೆ ದೇವರಿದ್ದಾನೋ ಇಲ್ವೋ? ಸಾಮಾನ್ಯವಾಗಿ ಈ ಪ್ರಶ್ನೆ ನಮಗೆ ಬಂದೇ ಬರ್ತದೆ. ಹೌದು, ಸತ್ಯ, ನಾಯಿ ಒಳಗೆ ದೇವರಿಲ್ಲ ಅಂತಲ್ಲ. ಆದರೆ ವಿಷಯ ಏನು ಅಂತ ಹೇಳಿದ್ರೆ, ನಾಯಿ ಒಳಗೆ ಇರುವಂತಹ ಭಗವಂತ ತನ್ನ ಇರುವಿಕೆಯನ್ನು ನಮಗೆ ತೋರಿಸಿಕೊಡಲ್ಲ, ಅಂದರೆ ಸನ್ನಿಧಾನವನ್ನ ಪ್ರಕಟಗೊಳಿಸುವುದಿಲ್ಲ. ಆದರೆ ಹಸುವಿನ ಒಳಗೆ ಕೂತಿರುವ ಭಗವಂತ ಏನಿದ್ದಾನೆ, ತನ್ನ ಸನ್ನಿಧಾನವನ್ನು ನಮಗೆ ಪ್ರಕಟಗೊಳಿಸ್ತಾನೆ. ಅದಕ್ಕಾಗಿ ನಾವು ಹಸುವಿಗೆ ಏನು ಸೇವೆ ಮಾಡ್ತೇವೆ, ನಮಸ್ಕಾರ ಮಾಡ್ತೇವೆ, ಅಥವಾ ಅದಕ್ಕೇನು ಕೊಡ್ತೇವೆ, ಅದರಿಂದ ನಮಗೆ ಶೀಘ್ರವಾಗಿ ಫಲ ಸಿಗತ್ತೆ.
ಎಲ್ಲಕ್ಕಿಂತ ಮುಖ್ಯವಾಗಿ ಹಾಲು ಅಂದ್ರೆ ನೋಡಿ, ನಮಗೆ ಬೇಡಾದ ವಸ್ತುವನ್ನ ಹಸು ತಿಂತದೆ, ಅತ್ಯಂತ ಬೇಕಾದ ಹಾಲನ್ನು ಕೊಡುತ್ತದೆ. ನಾಯಿಯು ನಮಗೆ ಬೇಡಾಗಿದ್ದೇ ತಿನ್ನುವುದು, ನಮಗೆ ಬೇಡಾದ ಮಲವನ್ನು ತಿಂತದೆ, ನಮಗೆ ಬೇಕಾಗಿದ್ದೇನಾದ್ರೂ ಕೊಡ್ತದ ಅದು? ಹಾಲಿನ ಹಾಗೆ ಏನು ಕೊಡುವುದಿಲ್ಲ. ಎಲ್ಲಿವರೆಗೆ ಅಂದ್ರೆ ನೋಡಿ, ಹಸು ಯಾಕೆ ಅಷ್ಟು ಪೂಜ್ಯ ಪ್ರಾಣಿಯಾಯಿತು ಅಂತ ಹೇಳಿದ್ರೆ ಅದರ ಮಲವೂ ಕೂಡ ನಮಗೆ ಪವಿತ್ರ, ಮಹಾಪವಿತ್ರ. ಲಕ್ಷ್ಮೀ ಸನ್ನಿಧಾನ ಸೆಗಣಿ, ಅದಿಲ್ಲದೆ ಪವಿತ್ರವೇ ಆಗುದಿಲ್ಲ. ಈ ರೀತಿ ಪಂಚಗವ್ಯ ಕೇಳಿದೇವಲ್ವಾ, ಪವಿತ್ರವಾದ ಐದು. ಈ ರೀತಿ ಹಸುವಿನ ಎಲ್ಲವೂ ಪವಿತ್ರವಾಗಿರುವುದರಿಂದ ಹಸುವಿನಲ್ಲಿ ಹೆಚ್ಚು ದೇವರ ಸನ್ನಿಧಾನ ಇದೆ ಅಂತ ಹೇಳಿದ್ರೆ ದೇವರು ತನ್ನ ಇರುವಿಕೆಯನ್ನು ತಿಳಿಸ್ಕೊಡ್ತಾನೆ. ಇನ್ನೇನು ಬೇಡ, ಹಸುವಿನ ಬಳಿ ಹೋಗಿ ನಿಮ್ಮ ಕಷ್ಟವನ್ನು ಮನಸ್ಸಿನಲ್ಲಿ ಹೇಳ್ಕೊಳ್ಳಿ. ಹಸು ಒಮ್ಮೆ ಕಣ್ಣಿನಿಂದ ನೋಡ ಹರಿಸಿತು ಅಂತ ಹೇಳಿದ್ರೆ ನಮ್ಮ ಎಲ್ಲಾ ಕಷ್ಟಗಳು ಪರಿಹಾರ ಆಗುತ್ತೆ. ಅದಕ್ಕೆ ನೋಡಿ, ಹಿಂದೆ ಮನೆಯಲ್ಲಿ ತಪ್ಪದೆ ಹಸು ಇಟ್ಕೊಳ್ತಾ ಇದ್ರು. ಕಾರಣ ಏನಂದ್ರೆ ಅದು ಕಾಮಧೇನು ಇದ್ದಾಗೆ. ಕಾಮಧೇನು ಅಂತ ಹೇಳಿದ್ರೆ ಸ್ವರ್ಗಲೋಕದಲ್ಲಿ ಮಾತ್ರ ಕೇಳಿದ್ ಕೊಡುವುದಲ್ಲ, ಇಲ್ಲಿಯೂ ಕೂಡ. ಆದರೆ ಏನು ಅಂದ್ರೆ ಯಾವುದೋ ಕಸಿ ಕಟ್ಟಿದ ಪ್ರಯೋಜನ ಇಲ್ಲ ಹಸು. ಮತ್ತೆ ದೇಶೀಯ ತಳಿಯಾಗಬೇಕು. ಹಿಂದಿನಿಂದ ಬಂದಂತಹ ದೇಶೀಯ ತಳಿಯಾದ್ರೆ ಖಂಡಿತವಾಗಿಯೂ ನಮ್ಮ ಕಷ್ಟಕ್ಕೆ ಸ್ಪಂದಿಸ್ತದದು. ಎಷ್ಟು ಅಂತ ಹೇಳಿದರೆ ನೋಡಿ, ಮನೆಯಲ್ಲಿ ಯಜಮಾನನ ಮೇಲೆ ಯಾವುದಾದ್ರೂ ಈ ಉಪದ್ರವಗಳು ಅಥವಾ ಗ್ರಹಚಾರವೋ ಬರುವುದಿದ್ರೆ ತಾನದನ್ನು ತನ್ನ ಮೇಲೆ ತಗೊಳ್ತದೆ. ಈ ವಿಶೇಷವಾಗಿ ಈ ಕೃತ್ರಿಮ ಮುಂತಾದವುಗಳು ತನ್ನ ಮೇಲೆ ತಗೊಂಡು ತಾನು ಸತ್ತು ಹೋಗ್ತದೆ ಹೊರತು ಯಜಮಾನನಿಗೆ ಬರ್ಲಿಕ್ಕೆ ಬಿಡುವುದಿಲ್ಲ. ಅದಕ್ಕೆ ಕೆಲವು ಸಲ ಹಟ್ಟಿಯಲ್ಲಿ ರಾತ್ರೋರಾತ್ರಿ ಹಸು ಸತ್ತು ಹೋಗುವುದುಂಟು. ಯಾಕೆ ಏನು ಕಾರಣ ಗೊತ್ತಾಗುವುದಿಲ್ಲ. ಇದೇ ಕಾರಣದಿಂದ ಹೀಗೆ ಮಹಾ ಉಪಕಾರಿಯಾಗಿರುವಂತಹದ್ದು ಹಸು. ಯಾಕಂದ್ರೆ ದೇವರು ಅದರೊಳಗೆ ಕೂತು ತನ್ನ ಸನ್ನಿಧಾನವನ್ನ ಪ್ರಕಟಗೊಳಿಸ್ತಾನೆ. ಹಾಗೆಯೇ ಬ್ರಾಹ್ಮಣನಲ್ಲಿ ಕೂತು ತನ್ನ ಸನ್ನಿಧಾನವನ್ನ ಪ್ರಕಟಪಡಿಸ್ತಾನೆ. ಯಾಕಂದ್ರೆ ಅದಕ್ಕೋಸ್ಕರವೇ ಬ್ರಾಹ್ಮಣರು ಏನು ಆಶೀರ್ವಾದವನ್ನ ಮಾಡ್ತಾರೆ, ಶುದ್ಧ ಮನಸ್ಸುಳ್ಳಂತಹ ಭಗವದ್ಭಕ್ತರಾದ ಬ್ರಾಹ್ಮಣರ ಆಶೀರ್ವಾದ ಮಾಡಿದರೆ ಖಂಡಿತವಾಗಿಯೂ ಸತ್ಯವಾಗುತ್ತೆ. ಯಾಕಂದ್ರೆ ಅಲ್ಲಿ ಭಗವಂತ ತನ್ನ ಸನ್ನಿಧಾನವನ್ನು ಪ್ರಕಟಗೊಳಿಸ್ತಾನೆ ಹೊರತು ಅಲ್ಲಿ ಮಾತ್ರ ದೇವರು ಕೂತಿದ್ದಾನೆ, ಬೇರೆ ಕಡೆ ದೇವರು ಕೂತಿಲ್ಲ ಅಂತಲ್ಲ. ದೇವರು ಎಲ್ಲರೊಳಗೂ ಕೂತಿದ್ದಾನೆ. ಅದಕ್ಕೋಸ್ಕರ ಯಾರಿಗೂ ಅವಮಾನ ಮಾಡಬೇಡ, ಎಲ್ಲರನ್ನೂ ಒಳ್ಳೆಯ ದೃಷ್ಟಿಯಿಂದ ನೋಡು. ಯಾರು ಈ ರೀತಿ ನೋಡ್ತಾನೆ ಎಲ್ಲರೊಳಗೂ ದೇವರು ಕೂತಿದ್ದಾನೆ ಅಂತ. ಒಬ್ಬನಲ್ಲಿ ನಿಂತಾಡುವನು, ನೋಡುವನು ಒಬ್ಬನಲ್ಲಿ, ಮಾತಾಡುವನು ಒಬ್ಬನಲ್ಲಿ, ಈ ರೀತಿ ಏನು ಮಾಡ್ತಾನೆ ಎಲ್ಲ ದೇವರು. ಅದಕ್ಕೋಸ್ಕರವೇ ಕೃಷ್ಣ ಇನ್ನೊಂದು ಕಡೆ ಭಗವದ್ಗೀತೆಯಲ್ಲಿ ಬಹಳ ಸ್ಪಷ್ಟ ಹೇಳ್ತಾನೆ, ಅರಿ ಮಿತ್ರ ಉದಾಸೀನ ಮಧ್ಯಸ್ಥ ದ್ವೇಷಿ ಬಂಧುಷು ಸಾಧುಷ್ವಪಿ ಚ ಪಾಪೇಶು ಸಮದೃಷ್ಟಿ ವಿಶಿಷ್ಯತೆ ಅಂತ. ಬರೀ ನಮಗೆ ಬೇಕಾದವರಿಗೆ ಮಾತ್ರ ಅಲ್ಲ, ನನ್ನ ಶತ್ರುಗಳ ಒಳಗೂ ದೇವರು ಕೂತಿದ್ದಾನೆ ಅಂತ ಶತ್ರುವನ್ನು ತಾನು ದ್ವೇಷ ಮಾಡದೇ ಇರು. ಶತ್ರು ತನಗೆ ಕೆಟ್ಟದು ಮಾಡ್ತಾ ಇರಬಹುದು, ಆದರೆ ಇವನು ಶತ್ರುವನ್ನು ದ್ವೇಷ ಮಾಡುವುದಿಲ್ಲ. ಯಾಕಂದ್ರೆ ದೇವರು ಅವನೊಳಗೆ ಕೂತು ನನಗೆ ಒಳ್ಳೆಯದನ್ನೇ ಮಾಡ್ತಾ ಇದ್ದಾನೆ ಅಂತ. ಯಾವತ್ತು ನೋಡಿ, ನೀವು ಬೇಕಿದ್ರೆ ನೋಡಿ, ಯಾವುದೇ ಒಬ್ಬ ಜ್ಞಾನಿ ಅಥವಾ ವ್ಯಕ್ತಿ ಉದ್ಧಾರ ಆಗಬೇಕಾದ್ರೆ ಅವನ ಬದುಕಿನಲ್ಲಿ ಯಾವನೋ ಒಬ್ಬ ಖಳನಾಯಕ ಇರ್ತಾನೆ. ಆ ಖಳನಾಯಕನಿಂದಾಗಿ ಅವನು ಉದ್ಧಾರ ಆಗುವುದು.
ವಾಸ್ತವಿಕವಾಗಿ ಆ ಖಳನಾಯಕನ ಒಳಗೆ ಕೂತು ಇವನಿಗೆ ಸಹಾಯ ಮಾಡುವವನು ದೇವರೇ. ಯಾಕಂದ್ರೆ ಯಾವತ್ತು ದುಷ್ಟರೇನಿದ್ದಾರೆ ನಮಗಾಗದವರು, ಅವರು ಮಾಡುವ ಉಪಕಾರ ಇನ್ಯಾರು ಮಾಡುವುದಿಲ್ಲ. ನಿಂದಕರಿರಬೇಕು. ಅದಕ್ಕೆ ಪುರಂದರದಾಸರು ಹೇಳುದು, ಹಂದಿಗಿದ್ದರೆ ಕೇರಿ ಹ್ಯಾಂಗೆ ಶುದ್ಧಿಯೋ ಹಂಗೆ ನಿಂದಕರಿರಬೇಕು. ಹಂದಿ ಕೇರಿಯಲ್ಲಿದ್ರೆ ಎಲ್ಲೂ ಮಲ ಕಾಣ್ಲಿಕ್ಕಾಗುದಿಲ್ಲ, ಯಾಕಂದ್ರೆ ಮಲವನ್ನೆಲ್ಲ ತಿಂದಾಕ್ಬಿಡ್ತದೆ. ಹಾಗೆ ನಮ್ಮನ್ನ ಬೈಯುವವರಿದ್ರು ಅಂತ ಹೇಳಿದ್ರೆ, ನಮ್ಮನ್ನ ದ್ವೇಷ ಮಾಡುವವರಿದ್ರು ಅಂದ್ರೆ ನಮ್ಮಲ್ಲಿ ಪಾಪ ಕಾಣ್ಲಿಕ್ಕಾಗೋಲ್ಲ. ಯಾಕಂದ್ರೆ ನಮ್ಮ ಪಾಪ ಎಲ್ಲ ಅವ್ರು ಎತ್ಕೊಂಡು ಹೋಗ್ತಾ ಇರ್ತಾರೆ. ಅಂದಂದು ಮಾಡಿದ ಪಾಪ ರಾಶಿಗಳೆಲ್ಲ ಕೊಂಡೊಯ್ಯುವರು ನಿಂದಕರು. ಮಹಾಭಾರತ ಬಹಳ ಸ್ಪಷ್ಟ ಹೇಳ್ತಾರೆ. ಅದಕ್ಕೆ ಯಾರಾದ್ರೂ ಕೋಪದಿಂದ ನನಗೆ ಬೈದ್ರೆ ಎದುರು ಮಾತಾಡ್ಲಿಕ್ಕೆ ಹೋಗ್ಬೇಡ. ಯಾಕಂದ್ರೆ ಅವರ ಅನಾಯಾಸವಾಗಿ ನಿನ್ನ ಪಾಪ ಕದ್ಕೊಂಡು ಹೋಗ್ತಾ ಇದ್ದಾರೆ, ಅವ್ರ ಪುಣ್ಯ ನಿನಗೆ ಕೊಡ್ತಾ ಇದ್ದಾರೆ, ಯಾಕೆ ನೀನು ಸಿಟ್ಟು ಮಾಡ್ಕೊಳ್ತೀಯಾ ಅಂತ ಮಹಾಭಾರತ ಬಹಳ ಸ್ಪಷ್ಟ ಹೇಳ್ತದೆ. ಈ ರೀತಿ ಶತ್ರುಗಳು ಕೂಡ ನಮಗೆ ಉಪಕಾರಕ್ಕಿರುವವರು, ಅವರೊಳಗೂ ಕೂಡ ದೇವರು ಕೂತು ನನಗೆ ಉಪಕಾರ ಮಾಡ್ತಾ ಇದ್ದಾನೆ. ಈ ರೀತಿ ತಿಳಿದು ಶತ್ರುವಿನಲ್ಲಿ ಮಿತ್ರರಲ್ಲಿ ಯಾರಲ್ಲಿಯೂ ಕೂಡ ಭೇದ ಭಾವ ಮಾಡದೆ ದೇವರನ್ನ ಒಳಗಿನಿಂದ ಕಾಣ್ತಾ ನಿರ್ಲಿಪ್ತನಾಗಿದ್ದಾನೆ. ಅವನು ಶ್ರೇಷ್ಠವಾದ ಭಾಗವತೋತ್ತಮ ಅಂತ. ಪ್ರಹ್ಲಾದನ ಹಾಗೆ ಹಿರಣ್ಯಕಶಿಪವನ್ನು ದ್ವೇಷ ಮಾಡಲಿಲ್ಲ, ತನ್ನನ್ನ ದ್ವೇಷ ಮಾಡುವ ಹಿರಣ್ಯಕಶಿಪವನ್ನು ದ್ವೇಷ ಮಾಡಲಿಲ್ಲ. ಯಾಕಂದ್ರೆ ಅವನೊಳಗೆ ದೇವರು ಕೂತು ನನಗೆ ಇಷ್ಟೆಲ್ಲ ಆಡಿಸ್ತಾ ಇದ್ದಾನೆ. ಇದು ಅತ್ಯಂತ ಭಾಗವತೋತ್ತಮರ ಲಕ್ಷಣ ಅಂತೆ. ಮಧ್ಯಮರು ಯಾವ ರೀತಿ ಅಂತ ಹೇಳಿದ್ರೆ, ಈಶ್ವರೇ ತದಧೀನೇಶು ಬಾಲಿಶೇಷು ದ್ವಿಷಸ್ಸು ಚ ಪ್ರೇಮ ಮೈತ್ರಿ ಕೃಪಾಪೇಕ್ಷ ಯಕ್ಕರೋತಿ ಸ ಮಧ್ಯಮಃ. ದೇವರು, ದೇವರ ಭಕ್ತರು, ಅವರಲ್ಲಿ ಭಾರೀ ಪ್ರೀತಿ ಮಾಡುವುದು. ಯಾರು ದೇವರನ್ನ ದ್ವೇಷ ಮಾಡುವವರಿದ್ದಾರೆ ಅವರನ್ನು ಕಂಡ್ರಾಗುವುದಿಲ್ಲ, ಅವರಲ್ಲಿ ಬಹಳ ದ್ವೇಷ ಮಾಡುವಂತಹದ್ದು. ಯಾರು ದೇವರ ಬಗ್ಗೆ ನಮಸ್ಕಾರ ಮಾಡಿ ಹೋಗುವವರಿದ್ದಾರೆ ಅವರಲ್ಲಿ ಉಪೇಕ್ಷ, ಅವರದ್ದು ಅಷ್ಟಕ್ಕಷ್ಟೇ. ಈ ರೀತಿ ಮೂರು ವಿಧವಾದ ಭಾವನೆಯನ್ನು ಯಾರು ಮಾಡ್ತಾನೆ ಅಂದ್ರೆ ಇವನ ಮನಸ್ಸು ಮೊದಲಿನವನ ಹಾಗೆ ನಿರ್ಮಲವಾಗಿಲ್ಲ. ಅಂದ್ರೆ ನೋಡಿ, ಭಾಗವತೋತ್ತಮ ಏನಿದ್ದಾನೆ ಅವನ ಮನಸ್ಸು ನಿರ್ಮಲ, ಯಾರ ಬಗ್ಗೆಯೂ ಪ್ರೀತಿಯೂ ಇಲ್ಲ ದ್ವೇಷವೂ ಇಲ್ಲ, ಸ್ವಚ್ಛ ಅವನ ಮನಸ್ಸು. ಆ ರೀತಿ ಇರಬೇಕಂದ್ರೆ ನೋಡಿ, ನ್ಯೂಟ್ರಲ್ ಆಗಿರಬೇಕು ಮನಸ್ಸು ಯಾವತ್ತೂ ಕೂಡ. ಇವನದ್ದು ಹಾಗಲ್ಲ, ಸ್ವಲ್ಪ ಪಾಸಿಟಿವ್ ನೆಗೆಟಿವ್ ಎರಡೂ ಕೂಡ ಇದೆ ಇವನಲ್ಲಿ. ಇಂಥವ ಮಧ್ಯಮ ಅಂದ್ರೆ ಸ್ವಲ್ಪ ಮನಸ್ಸಿನಲ್ಲಿ ಹಲ್ಚಲ್ಲಾಗುವಂತಹ ಅವಕಾಶ ಇದೆ ಇವನಿಗೆ. ಇವನು ಮಧ್ಯಮನಾದ ಭಕ್ತ ಅಂತ ಹೇಳ್ತಾರೆ. ಇನ್ನು ಅಧಮನಾದ ಭಕ್ತ ಯಾರು ಅಂತ ಹೇಳಿದ್ರೆ, ಅರ್ಚಾಯಾಮೇವ ಹರಯೇ ಪೂಜಾಯ ಶ್ರದ್ಧ ಏಹತೆ ನ ತದ್ಭಕ್ತೇಶು ನ ಚಾನ್ಯೇಷು ಸಭಕ್ತ ಪ್ರಾಕೃತ ಸ್ಮೃತಃ. ಸಾಮಾನ್ಯ ಭಕ್ತ, ಅವನೇನು ತಿಳ್ಕೊಳ್ತಾನೆ ಅಂದ್ರೆ ದೇವರಿರುವುದು ಪ್ರತಿಮೆ ಒಳಗೆ ಮಾತ್ರ, ದೇವಸ್ಥಾನದಲ್ಲಿ ಮಾತ್ರ, ಇನ್ನೆಲ್ಲೂ ಇಲ್ಲ ಅಂತ. ಈ ರೀತಿ ತಿಳ್ಕೊಂಡು ದೇವಸ್ಥಾನದ ಬಳಿಗೆ ಬರಬೇಕಾದ್ರೆ ಮಾತ್ರ ಭಕ್ತಿ, ಹೊರಗೋಗ್ಬೇಕಾದ್ರೆ ಕಂಡವರಿಗೆಲ್ಲ ಬೈಕೊಂಡೇ ಹೋಗೋದು. ಈ ರೀತಿ ಎಲ್ಲ ಕಡೆಯೂ ಕೂಡ ತಾನು ಶ್ರದ್ಧ ದ್ವೇಷ ಮಾಡ್ತಾ, ಯಾರು ಭಗವಂತನ ಭಕ್ತರಿದ್ದಾರೆ, ಭಗವದ್ ಭಕ್ತರು ಅಂದ್ರೆ ಇತರ ದೇವತೆಗಳು, ಇತರ ದೇವತೆಗಳಲ್ಲಿ ಭಕ್ತಿ ಮಾಡದೆ ಬರೀ ವಿಷ್ಣುವಿನಲ್ಲಿ ಮಾತ್ರ ಭಕ್ತಿ ಮಾಡುವವರು ಅಂಥವರು ಇದ್ದಾರೆ ಕೆಲವರು, ಕೆಲವು ಪಂಥದವರು. ಅವರಿಗೇನೆಂದ್ರೆ ವಿಷ್ಣು ಮಾತ್ರ, ಉಳಿದ ಯಾವ ದೇವತೆಗಳು ಲೆಕ್ಕವೇ ಅಲ್ಲ ಅವರಿಗೆ. ಈ ರೀತಿ ಇತರ ದೇವತೆಗಳಲ್ಲಿ ಭಕ್ತಿ ಮಾಡದೆ ಅಥವಾ ಇತರ ದೇವತೆಗಳಲ್ಲಿ ದ್ವೇಷ ಮಾಡ್ತಾ ಅಂಥವರಿದ್ದಾರೆ. ಶ್ರೀ ವೈಷ್ಣವರು ಅಂತ ನೀವು ಕೇಳಿರ್ಬೋದು. ಅವರು ಹೇಗಂತ ಹೇಳಿದ್ರೆ ವಿಷ್ಣುವೇ ಅಂತ, ಹೌದು ವಿಷ್ಣುವೇ ಸರಿ, ಆದರೆ ಶಿವನನ್ನ ಪೂಜೆ ಅಲ್ಲ, ಶಿವನ ಹೆಸರನ್ನು ಹೇಳೋದವರು. ಎಷ್ಟು ಅಂತ ಹೇಳಿದ್ರೆ ಅವರ ಆಚಾರ್ಯರ ಗುರುಗಳೇ ಹೇಳಿಬಿಡ್ತಾರೆ ಶಿಷ್ಯರಿಗೆ, ನೋಡಪ್ಪ ಆನೆ ಅಟ್ಟಿಸ್ಕೊಂಡು ಬಂದರೂ ತೊಂದರೆ ಇಲ್ಲ, ನೀನು ಅಪ್ಪಿ ತಪ್ಪಿ ಶಿವನ್ ದೇವಸ್ಥಾನ ಪ್ರವೇಶ ಮಾಡಬೇಡ ಅಂತ. ಶಿವ ದೇವಸ್ಥಾನ ಪ್ರವೇಶ ಮಾಡಬಾರ್ದಂತ, ಬೇಕಿದ್ರೆ ಆನೆ ತುಳಿದ್ರೂ ತೊಂದರೆ ಇಲ್ವಂತೆ, ಯಾಕಂದ್ರೆ ಅಷ್ಟು ಮೈಲಿಗೆ ಅಂತ. ಈ ರೀತಿ ಶಿವನನ್ನ ದ್ವೇಷ ಮಾಡುವಂಥವ್ರೇನಿದ್ದಾರೆ ಇಂಥವರು ಸಾಮಾನ್ಯ ಭಕ್ತರು, ಇವರು ಯಾವುದಕ್ಕೂ ಪ್ರಯೋಜನ ಇಲ್ಲದ ಇರೋರು ಅಂತ. ನಾವು ಭಗವದ್ ಭಕ್ತರಲ್ಲಿಯೂ ಭಕ್ತಿ ಮಾಡಬೇಕು. ಇತರ ದೇವತೆಗಳೇನಿದ್ದಾರೆ, ಬ್ರಹ್ಮ, ಶಿವ, ಗಣಪತಿ ಮುಂತಾದ ಇತರ ದೇವತೆಗಳು, ಅವರಲ್ಲೂ ಭಕ್ತಿಯನ್ನ ಮಾಡ್ತಾ ಸರ್ವೋತ್ತಮವಾದ ಭಕ್ತಿಯನ್ನು ವಿಷ್ಣುವಿನಲ್ಲಿ ಯಾರು ಮಾಡ್ತಾನೆ ಅಂತಹ ವ್ಯಕ್ತಿ ನಿಜವಾದ ಭಕ್ತ. ಹಾಗಿಲ್ಲದೆ ಉಳಿದವರನ್ನೆಲ್ಲ ತಿರಸ್ಕಾರ ಮಾಡಿ ಕೇವಲ ದೇವರಲ್ಲಿ ಮಾತ್ರ ಭಕ್ತಿ ಮಾಡುವವನಿದ್ದಾನೆ, ಅವನು ಸಾಮಾನ್ಯವಾದ ಭಕ್ತ, ಅಥವಾ ಅವನು ಯಾವುದನ್ನು ತಾನು ಪ್ರಯೋಜನ ಇಲ್ಲದ ಭಕ್ತ ಅಂತ ಈ ಅಂತರಿಕ್ಷ ತಾನು ತಿಳಿಸ್ಕೊಂಡು ಹೋಗ್ತಾನೆ. ನಂತರ ಮುಂದೆ ಇನ್ನೊಬ್ಬ ಈ ಜಾಯಂತ ಅಂತ ಹೇಳಿದ್ರೆ ಅವಧೂತ ತಾನು